ಜಿಲ್ಲಾಧಿಕಾರಿಗಳ ಆದೇಶದಂತೆ ಮಾಲೂರು ತಾಲೂಕು ಕಸಬಾ ಹೋಬಳಿ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ಈ ದಿನ ನಡೆಸಲಾಗಿದ್ದು, ಆ, ಅಧ್ಯಕ್ಷರಾಗಿ ಶ್ರೀಮತಿ ಆ, ಶಾಂತಮ್ಮ ಅವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಆ, ಶಿವಶಂಕರ್ ಶಿವಶಂಕರ್ ಅವರು ಆಯ್ಕೆಯಾಗಿರುತ್ತಾರೆ.
ಅದು ಪ್ರೊಸೆಸ್ ಬಗ್ಗೆ ಹೇಳಿ ಸರ್. ಅದೇನು ಅವಿರೋಧನಾ?
ಪ್ರೋಸೆಸ್ ಈಗ ಆ, ಅಧ್ಯಕ್ಷರ ಸ್ಥಾನಕ್ಕೆ ಆ, ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆವರೆಗೆ ನಾಮಪತ್ರಗಳ ಸ್ವೀಕೃತಿಯನ್ನು ಕೊಟ್ಟಿದ್ದು, ಅದರಲ್ಲಿ ಇಬ್ಬರು ನಾಮಪತ್ರ ಪಡೆದಿದ್ರು. ಆದರೆ ನಾಮಪತ್ರ ಸಲ್ಲಿಕೆಯಲ್ಲಿ ಹನ್ನೊಂದರಿಂದ ಹತ್ತರಿಂದ ಹನ್ನೊಂದು ಗಂಟೆ ಒಳಗೆ ಒಬ್ಬರೇ ಶಾಂತಮ್ಮ ಅವರು ಮಾತ್ರ ನಾಮಪತ್ರ ಸಲ್ಲಿಸಿರುತ್ತಾರೆ. ಇನ್ನೊಬ್ಬರು ನಿಗದಿತ ಅವಧಿಗೆ ನಾಮಪತ್ರ ಸಲ್ಲಿಸದೇ ಇರೋದ್ರಿಂದ ಅವರನ್ನು ತಿರಸ್ಕರಿಸಲಾಗಿದೆ ಚುನಾವಣಾ ನೀತಿ ಪ್ರಕಾರ. ಆ, ಅದೇ ರೀತಿ ಅಧ್ಯಕ್ಷ, ಉಪಾಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಆ, ನಾಮಪತ್ರ ಪಡೆದಿದ್ದು, ನಿಗದಿತ ಸಮಯದಲ್ಲಿ ನಾಮಪತ್ರ ಸಲ್ಲಿಸೋದ್ರಿಂದ ಇಬ್ಬರನ್ನೂ ಅಕ್ಸೆಪ್ಟ್ ಮಾಡಿಕೊಂಡು ಎಲೆಕ್ಷನ್ ಕಂಡಕ್ಟ್ ಮಾಡಲಾಯಿತು.
ಯಾರ್ಯಾರು ಸರ್? ಅವ್ರ ಹೆಸರು ಹೇಳಿ ಸರ್.
ಆ,
ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ದಿವಸ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆಯಲ್ಲಿ ಅವಿರೋಧವಾಗಿ ಆ, ನಮ್ಮ ಶಾಂತ ಭಾವನಹಳ್ಳಿ ಶಾಂತಮ್ಮನವರು ಆಯ್ಕೆಯಾಗಿರ್ತಾರೆ ಮತ್ತು ಶಿವ ಜಗಸಂದ್ರ ಶಿವ ಶಿವಶಂಕರ್ ಇವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಾರೆ. ಮತ್ತು ಆ, ಬೇರೆ ಯಾವುದು ನಾಮಪತ್ರ ಸಲ್ಲಿಸಿದ ಕಾರಣದಿಂದ ಅಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿರುತ್ತದೆ. ಮತ್ತು ಶಿವಶಂಕರ್ ಉಪಾಧ್ಯಕ್ಷ ಸ್ಥಾನಕ್ಕೆ ಆ, ದೇವರಾಜ್ ಮತ್ತು ಶಿವಶಂಕರ್ ಆ, ಸ್ಪರ್ಧಿಗಳಾಗಿದ್ದು ತಲಾ ಎಂಟೆಂಟು ಮತಗಳನ್ನು ಗಳಿಸಿ ಗಳಿಸಿರ್ತಾರೆ ಮತ್ತು ಆ, ಲಾಟರಿ ಮುಖಾಂತರವಾಗಿ ಆಯ್ಕೆ ಮಾಡಿ ಶಿವಶಂಕರನ್ನು ಆಯ್ಕೆ ಮಾಡಿರ್ತಾರೆ.
ನಾವು ನಂಜೇಗೌಡರು.
ನಾವು
ಅಲ್ಲಪ್ಪ, ಈಗ ಯಾವ ಪಕ್ಷ, ಏನು?
ನಮ್ದು ಕಾಂಗ್ರೆಸ್.
ನಾವು ಕಾಂಗ್ರೆಸ್ ಬೆಂಬಲಿತ ಆ, ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾರೆ.